ಸಿದ್ದಾಪುರದ ಹಲಗೇರಿ ಗ್ರಾಮ ಪಂಚಾಯತ್ ಅಂಬೇಡ್ಕರ್ ಸಭಾಭವನದಲ್ಲಿ ಸಂಜೀವಿನಿ ಒಕ್ಕೂಟದ ಸಿಬ್ಬಂದಿಗಳು ಹಾಗೂ ಸದಸ್ಯರಿಗೆ ಮತದಾನ ಜಾಗೃತಿಗಾಗಿ ರಂಗೋಲಿ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ನಡೆದ ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತರಾದ ರಂಜಿತಾ ನಾಯ್ಕ್ ಪ್ರಥಮ, ಛಾಯಾ ನಾಯ್ಕ್ ದ್ವಿತೀಯ, ನಾಗರತ್ನ ನಾಯ್ಕ್ ತೃತೀಯ ಹಾಗೂ ಸೌಜನ್ಯ ನಾಯ್ಕ್ ಪ್ರೋತ್ಸಾಹಕ ಬಹುಮಾನ ಪಡೆದುಕೊಂಡರು. ನಂತರ ಮತದಾನ ಜಾಗೃತಿ ಪ್ರತಿಜ್ಞಾವಿಧಿಯನ್ನು ಬೋಧಿಸಲಾಯಿತು. ಪುರ ಮಾವಿನಗುಂಡಿ ಜೋಗ ಮಾರ್ಗದಲ್ಲಿ ಮಾನವ ಸರಪಳಿಯನ್ನು ಏರ್ಪಡಿಸಿದ್ದ ಮತದಾನ ಜಾಗೃತಿ ಜಾಥಾವನ್ನು ತಾಲೂಕಾ ಕಾರ್ಯನಿರ್ವಹಣಾಧಿಕಾರಿ ವಿಜಯ ಉದ್ಘಾಟಿಸಿದರು. ಈ ವೇಳೆ ತಾಲೂಕಾ ಯೋಜನಾಧಿಕಾರಿ ಬಸವರಾಜ್, ಸಹಾಯಕ ನಿರ್ದೇಶಕ ವಿದ್ಯಾ ದೇಸಾಯಿ, ಸಿಡಿಪಿಒ ಪೂರ್ಣಿಮಾ, ಮ್ಯಾನೇಜರ್ ಮೊಹಮ್ಮದ್ ರಿಯಾಜ್, ತಾಲೂಕಾ ಎನ್ಆರ್ಎಲ್ಎಂ ಟೀಮ್, ಹಲಗೇರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗ ಮತ್ತು ಸಾರ್ವಜನಿಕರು ಭಾಗಿಯಾಗಿದ್ದರು. ದಿವಾಕರ್ ನಾಯ್ಕ್, Nudisiri News, Siddapura.